Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಭಾವಿಸ್ತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ ಸಾಯಂಕಾಲ ಸ್ಟಾರ್ಟ್ ಮಾಡಿ. ಪ್ಲೀಸ್ ಎಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಒಂದು ಕಡೆ ಹಾಲು ಇಟ್ಟೇನಿ ರೀ ಕಾಸಕ್ಕೆ, ಇನ್ನೊಂದು ಕಡೆ ಚಾಕ್ ಇಟ್ಟೇನಿ ರೀ. ತಲೆ ಅದು ಭಾಳ ನೋಯ್ಸಕತ್ತಿತ್ತು, ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದ್ರೆ ಅಂತ ಹೇಳಕ್ಕೆ. ಅದು ನಂಗೆ ಒಬ್ಬಾಕಿ, ಹುಡುಗರಿಗೆ ಏನಿಲ್ಲ ರೀ, ಹುಡುಗರಿಗೆ ಏನು ಕೊಡೋಂಗಿಲ್ಲ ಅವರಿಗೆ. ನಾ ಒಬ್ಬಾಕಿನೇ ಚಹಾ ಕುಡಿಬೇಕಂತ ಹೇಳಕ್ಕೆ ಚಹಾ ಕುಡ್ಲತ್ತೀನಿ ರೀ. ಯಾರ್ಯಾರಿಗೆಲ್ಲ ಚಹಾ ಇಷ್ಟ ಕಮೆಂಟ್ ಹಾಕ್ರಿ. ನಂಗೆ ಇಷ್ಟ ಇಲ್ಲ, ಬಟ್ ಹಿಂಗೆ ಯಾವಾಗಾರ ಕುಡಿತೀನಿ ರೀ ಅಪ್ರೂಪಕ್ಕೆ. ಇವತ್ತು ಮುಂಜಾನೆ ಯಜಮಾನ್ರು ಬಂದಿದ್ರಲ್ಲ ರೀ ಸ್ವಾಮಿ, ಅವ್ರು ಹಾಲು ಕೊಟ್ಟು ಹೋಗಿದ್ದರು. ಸೊ ಹಂಗೆ ಅಂದ್ರೆ ಕುಡಿದ್ರೈತೆ ಅಂತೇಳಿ ಕುಡ್ಲಿಕತ್ತಿದ್ರಿ ಫ್ರೆಂಡ್ಸ. ಒಂದೆರಡು ಸಮೋಸೆ ಇದ್ದರು, ಆ ಸಮೋಸೆ ಚಹಾ ಒಳಗೆ ಹಾಕ್ಕೊಂಡು ಕಲಸ್ಕೊಂಡೆಲ್ಲ ತಿನ್ಲಿಕತ್ತೀನಿ ನೋಡಿರಿ. ಚಂತನ ಇವತ್ತು ಅದೇ ಆಯ್ತು ನೋಡಿರಿ, ಕೆಲಸ ಮಾಡೋದೇ ಮಾಡೋದು, ಬರೀ ಇದೇ ಆಗೋಯ್ತು ರೀ ಫ್ರೆಂಡ್ಸ್. ಹಂಗಾಗಿ ಭಾಳ ಅಂದ್ರೆ ಭಾಳ ಸುಸ್ತಾಗಿಬಿಟ್ಟಿತ್ತು. ಸುಸ್ತಾದ್ರೆ ಆಗ್ಲಕ್ಕ ಏನಕ್ಕೆ ಮಾಡಲಕತ್ತೀವಿ ಒಂದು ಸ್ವಲ್ಪ ಮಧ್ಯಾಹ್ನ ಮಲ್ಕೊಂಡಿದ್ರಿ, ಅದೇ ಮಲ್ಕೊಂಡಿದ್ದು. ಮತ್ತು ಹುಡುಗರೆಲ್ಲ ಚಹಾ ಚೂಡ ಅದು ಇದು ಆ ಕಡೆ ಅವ್ರು ತಿನ್ಲಿಕತ್ತಾರೆ ರೀ. ನಾವು ಒಂದು ಸ್ವಲ್ಪ ಚಹಾ ಇದೆ, ಅವ್ರು ಚೂಡ ತಿನ್ಲಿಕತ್ತಾರೆ ಸೊ ಚಹಾ ಅಲ್ರಿ, ಅವ್ರು ಚುರುಮುರಿ ತಿನ್ಲಿಕತ್ತಾವ ಪಾರ್ಗಳು ರೀ. ಮತ್ತು ನಾವು ಹಾಗೆ ಅದಕ್ಕೆ ಒಂದು ಜರ ಒಂದು ಸ್ವಲ್ಪ ಚಹಾ ಕುಡಿಬೇಕಂತೇಳಿ ಅದ್ರಾಗ ಸಮೋಸೆ ಹಾಕ್ಕೊಂಡು ಚಹಾ ಕುಡ್ಲಿಕತ್ತಿದ್ರಿ. ಚಹಾ ಚೂಡ ಚೂಡ ಗಿಡ ತಿಂದು ಚುರುಮುರಿ ಚೂಡ ತಿಂದು ಹೆಂಗೆ ಕೂತಾರೆ ನೋಡಿರಿ. ಒಂದು ಸ್ವಲ್ಪ ಬಾಂಡೆ ತಿಕ್ಕದ್ರೈತೆ ಅಂತೇಳಿ ಎಲ್ಲ ತೆಗಿಲಿಕತ್ತೀನಿ ರೀ. ಸಾಲಿಗೆ ಹೋಗಿ ಬರ್ತಾರಲ್ರಿ ಮುಂಜಾನೆ ಸಾಲಿಗೆ ಹೋಗಿ ಬರ್ತಾರೆ. ಸೊ ಮಧ್ಯಾಹ್ನದಾಗ ಮೂರುವರೆಗೆ ಹಂಗೆ ಬರ್ತಾರೆ, ಮತ್ತು ಬಂದು ಊಟ ಮಾಡ್ತಾರೆ. ಅಲ್ಲಿ ಹನ್ನೆರಡು ಗಂಟೆಗೆ ಹಂಗೆ ಊಟ ಮಾಡ್ತಾರೆ ಮಧ್ಯಾಹ್ನದಾಗ. ಮತ್ತು ಹಸಿವಾಗಿರ್ತವ್ರಿಗೆ ಬಂದ್ರಪ್ಲಿನೇ ಏನೋ ಒಂದು ಸ್ವಲ್ಪ ಅನ್ನ ಸಾರಾಗಲಿ, ಚುರುಮುರಿ ಆಗಲಿ, ಮ್ಯಾಗಿಂದ ಏನು ಎಲ್ಲ ತಿಂತಾರೆ ಅವರು. ಅದಕ್ಕೆ ಅವರೆಲ್ಲ ತಿನ್ನೋದಾಗ ನಾವು ಸ್ವಲ್ಪ ಕಸ ಗಿಸ ಹೊಡೆದ್ರೈತೆ ಅಂತೇಳಿ ಕಸ ಹೊಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ಭಾಳ ಅಂದ್ರೆ ಭಾಳ ಹಂತಿ ಹಾಕ್ಬಿಡ್ತಾವೆ ರೀ ಹುಡುಗರು, ಹೇಳಿದ ಒಂದು ಮಾತು ಕೇಳಲ್ಲ ನೋಡಿರಿ ಫ್ರೆಂಡ್ಸ, ಹೀಗೆ ಮಾಡ್ತಿರ್ತಾವೆ. ಒಂದಿಷ್ಟು ಬಾಂಡೆ ತಿಕ್ತೀನಿ ರೀ ಇಸು ಇದೆಲ್ಲ ಕಸ ಹೊಡ್ಕೊಂಡು ಇಷ್ಟೊಟ್ಟು ಬಾಂಡೆ ತಿಕ್ತೀನಿ ರೀ. ಓಹ್, ಕಾಲದೆಲ್ಲ ಭಾಳ ನೋಯ್ಸ್ಕೊತಾವೆ ರೀ ಫ್ರೆಂಡ್ಸ. ಮೊದಲು ತಲೆ ಇಕ್ಕೋಬೇಕಂತಂದ್ರೆ, ಯಾಕಂದ್ರೆ ಹೊತ್ತು ಮುಳುಗಿ ಆಗನಕ ತಲೆ ಇಕ್ಕೊಳಲ್ಲ ರೀ. ಯಾಕಂದ್ರೆ ಹೊತ್ತು ಮುಳುಗಿ ತಲೆ ಇಕ್ಕೋಬಾರ್ದು, ಹೊತ್ತು ಮುಳುಗಿ ಬಾಂಡೆ ಸುತ್ತ ತಿಕ್ಕೋಬಾರ್ದು ರೀ. ಹಂಗೆ ಟೈಮ್ ಆಗ್ತಂತೆ ಟಿ ವಿ ನೋಡ್ಕೋತ ಇಷ್ಟೆಲ್ಲ ಕೆಲಸ ಮಾಡ್ಕೋತ ತಲೆ ಇಕ್ಕೊಳಕತ್ತೀನಿ ನೋಡಿರಿ. ಕೂದಲು ಫ್ರೆಂಡ್ಸ್ ನಂದು ಎಷ್ಟಿದ್ದು ಅಂದ್ರೆ ಹೇಳಕ್ಕೆ ಆಗ್ತಿದ್ದಿಲ್ಲ ರೀ ಫ್ರೆಂಡ್ಸ್, ಅಷ್ಟು ಉದ್ದಕ್ಕಿದ್ದು. ನನ್ನ ಮದುವೆ ಆದ ಬಳಿಕ ಅಷ್ಟು ಉದ್ದಕ್ಕಿದ್ದು. ನಮ್ಮ ಪಿಲ್ಲು ಹುಟ್ಟಿದ ಬಳಿಕ ಅರ್ಧಕ್ಕರ್ಧ ಹೋಗ್ಯಾವ್ರಿ. ಇವಾಗಂತೂ ಬೋರ್ ನೀರು ತಲೆ ತೊಕ್ಕೊಂಡು ತೊಕ್ಕೊಂಡು ಇದು ಇವಾಗ ಅರ್ಧಕ್ಕರ್ಧ ನೀರು ಕೂದಲು ಹೋಗ್ಬಿಟ್ಟ ನೋಡಿರಿ ಫ್ರೆಂಡ್ಸ. ಇಲ್ಲಿ ಅದು ಇಲ್ಲಿ ಬಂದ ಬಳಿಕಂತೂ ತೀರಾ ಹೋಗ್ಬಿಟ್ಟಾರೆ. ಇಲ್ಲಿ ಬೋರ್ ನೀರು ಯೂಸ್ ಮಾಡ್ತಿದ್ದೇವಲ್ಲ ರೀ, ಹೋಗ್ಬಿಡ್ತಾವೆ. ಇಲ್ಲಿ ಈಗ ಎರಡು ಎರಡು ತಿಂಗಳು ಆಯ್ತು ರೀ ನಳ ನೀರು ಯೂಸ್ ಮಾಡ್ಲಕತ್ತಿದ್ದೀವಿ ನಾವು. ಮೊದಲೆಲ್ಲ ಬೋರ್ ನೀರು ಯೂಸ್ ಮಾಡ್ತಿದ್ದೇವೆ ರೀ. ಓಹ್, ಒಂದು ಸ್ವಲ್ಪ ಕಿಚನ್ ಕಟ್ಟೆ ಮತ್ತು ಅಲ್ಲಿ ಮ್ಯಾಗ ಒಂದು ಸ್ವಲ್ಪ ಗಾಣಿ ಇತ್ತು ರೀ, ಅದಿಷ್ಟು ಒಳಗೆ ತೆಕ್ಕೊಂಡು ಕಿಚನ್ ಕಟ್ಟೆ ಅಲ್ಲಿ ಒಂದು ಸ್ವಲ್ಪ ಒರೆಸ್ಕೊಂಡು ಬೆಳಗ್ಗೆ ಕಿಚನ್ ಕಟ್ಟೆ ಎಲ್ಲ ಒರೆಸ್ಕೊಂಡಿದ್ರಿ. ಮತ್ತು ಹಾಗೆ ಒಂದು ಸ್ವಲ್ಪ ಅದು ಇದು ಬಿದ್ದಿರ್ತಲ್ಲ, ಮಧ್ಯಾಹ್ನದಾಗ ಎಲ್ಲ ಒರೆಸ್ಕೊಂಡ್ರೈತೆ ಅಂತ ಹೇಳಕ್ಕೆ ಎಲ್ಲ ಒರೆಸ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಒರೆಸ್ಕೊಂಡು ಅದೆಷ್ಟು ಕಸ ಹೊಡೆದೀನಿ. ಇವಾಗ ಅದೆಲ್ಲ ಬಾಂಡೆ ತಿಕ್ಕೋತೀನಿ ರೀ. ಬಾಂಡೆ ತಿಕ್ಕೊಂಡು ನಿಮಗೆ ಸಿಗ್ತೀನಿ ರೀ ಫ್ರೆಂಡ್ಸ.
ಬಾಂಡೆ ತಿಕ್ಕೊತೀನಿ ರೀ. ನಮ್ಮದು ಪಿಲ್ಲುಗೆ ಹಚ್ಬೇಕಂದಿದ್ದಾನೆ ಖರೆ ಅಂದ್ರೆ ಬಾಂಡೆ ತಿಕ್ಲಕ್ಕ. ಯಾಕಂದ್ರೆ ಯಾವಾಗ ಭೀ ಸ್ಕೂಲಿಗೆ ಬರ್ತಾಳಲ್ಲ ರೀ, ಶಾಲಿಗೆ ಬರ್ತಾಳಲ್ಲ ರೀ, ಅವಾಗ ಹಾಕೊಂಡು ಅವ್ರದ್ದು ಟಿಫನ್ ಬಾಕ್ಸ್ ಅವು ಇವು ಇರ್ತಾವೆ ತಿಕ್ಲಕ್ಕ. ಅವಾಗವಾಗ ಹಚ್ತಿರ್ತಿದ್ರಿ. ಇವತ್ತು ನಾ ಹಾಗೆ ಅಂದ್ಕೊಂಡಿದ್ದೆ, ನಾ ಹಚ್ಚಬೇಕು ಪಿಲ್ಲುಗು ಬಾಂಡೆ ತಿಕ್ಲಕ್ಕಂತ. ಮತ್ತೇನು ಬೇಡ ಅನಿಸ್ತು, ಮತ್ತೊಂದಿಷ್ಟು ಮಕ್ಕಳು ಹೋಗ್ಲಿ ಬಿಡು ಆಕಿಗೆಲ್ಲ ಹಚ್ಬೇಕಂತ ಹೇಳ್ಕೆ ನಾನೇ ಬಾಂಡೆ ತಿಕ್ಕಿದ್ರೆ ಸುಮ್ಮ ಆಕಿಗೆ ಯಾಕಂತ ಹೇಳ್ಕೆ ನಾನೇ ಬಾಂಡೆ ತಿಕ್ಲಕತ್ತೀನಿ ರೀ. ನಮ್ಮ ಪಿಲ್ಲು ಟೈಮ್ ಆಗಿತ್ತಲ್ಲ ರೀ, ಆಕಿಗೂ ಕೈ ಕಾಲು ಮುಖ ತೊಕ್ಕೊತೀನಿ ಮಮ್ಮಿ ಅಂತೇಳಿ ಆಕಿಂದ ಆಕಿ ಮಾರಿ ತೊಕ್ಕೊಳಕ್ಕೆ ಹರಸಾಹಸ ಮಾಡಕತ್ತಾಳ್ರಿ ಆಕಿ. ಬೇರೆಲ್ಲ ನೀರು ತೊಕ್ಕೊಳಕ್ಕೆ ಬರ್ಲಾಗ್ಯದ ಆಕಿಗೆ. ಮಮ್ಮಿ ನಾ ಮಾರಿ ತೊಕ್ಕೊತೀನಿ, ಮಾರಿ ತೊಕ್ಕೊಳಕ್ಕೆ ನೀರಿಲ್ಲ ಅಂತೇಳಿ ಹೇಳಕತ್ತಳು ರೀ. ಆಯ್ತು ಅವನ್ನೆಲ್ಲ ಕೊಡ್ತಾ ಆಮೇಲೆ ತೊಕ್ಕೊಳಕತ್ತಿ ಅಂತೇಳಿ ಅಂದ. ಅಷ್ಟೆಲ್ಲ ಬಾಂಡೆ ತಿಕ್ಕೊಳತ್ತಾರೆ ಫ್ರೆಂಡ್ಸ್. ಅಷ್ಟೆಲ್ಲ ಬಾಂಡೆ ತಿಕ್ಕೊಂಡು ಸಿಗ್ತಾವಂತ್ರಿ ನಿಮ್ಗೆ. ತಿಕ್ಕೊಳಕತ್ತಾವ ನೋಡ್ರಿ ಈಗ. ಕೈ ಕಾಲೆಲ್ಲ ತ ಆಕಿಂದೇನು ಟೆನ್ಷನ್ ಇಲ್ಲ ರೀ ನಂಗೆ. ಆಕಿಂದ ಆಕಿ ತೊಳ್ಕೊಳೋದು, ಆಕಿಂದ ಆಕಿ ಮಾರಿ ತೊಕ್ಕೊತಾಳೆ ರೀ, ಆಕಿಂದ ಆಕಿ ಬಟ್ಟೆ ಹಾಕೋದು, ಆಕಿಂದ ಆಕಿ ಎಲ್ಲ ತಯಾರಾಗ್ತಾಳೆ ನೋಡ್ರಿ. ಹ್ಯಾಂಗೆ ತೊಕ್ಕೊಳತ್ತಾಳೆ ಕೈ ಕಾಲು ಮುಖ. ತಲೆ ಒಂದೇ ನಾ ಇಕ್ತೇನೆ ಆಕಿ, ಉಳ್ಕಿದೆಲ್ಲ ಆಕಿಂದ ಆಕಿ ಮಾಡ್ಕೊತಾಳೆ ರೀ. ಇವೇ ನಮ್ಮ ಎಡ್ಡು ನೋಡಿರಿ, ಎಡ್ಡು ಪಾರುಗಳು ನೋಡಿರಿ. ಇವೇ ಭಾಳ ಜೀವ ತಿನ್ನವು. ಬಂದು ನೋಡ್ರಿ ಈಗ ನಮ್ಮ ವಿಜ್ಜಿ ಅವ್ನಿಗೆ ಕೈ ಕೈ ಕಾಲು ಮುಖ ತೊಳಿಕತ್ತೀನಿ ರೀ. ಯಾಕಂದ್ರೆ ಫುಲ್ಲು ಮಣ್ಣಾಡಿ ಆಡಿ ಆಡಿ ಹೊಲ್ಸು ಮಾಡ್ಕೊತಾರೆ. ಸಾಬೂನು ಹಚ್ಚಲ್ಲ ರೀ. ಮಾರಿ ಕೈ ಕಾಲು ಬುರ್ ಬುರ್ಸ್ ಆತಾವಲ್ಲ ರೀ, ಹಂಗಾಗಿ ಸಾಬೂನು ಹಚ್ಚಲ್ಲ. ಮುಂಜಾನೆ ಒಂದೇ ಟೈಮ್ ಹಚ್ತೀನಿ ರೀ, ಹೊತ್ತು ಮುಳ್ಗ್ಯಾನ ಹಚ್ಚಲ್ಲ. ಫಕ್ತ ಮಾರಿ ತೊಳೆದು ಬಿಡ್ತೀನಿ ಅವ್ರಿಗೆ. ಬರೀ ನೀರಲ್ಲೇ ಮಾರಿ ತೊಳೆದು ಬಿಡ್ತೀನಿ, ಸಾಬೂನು ಹಚ್ಚಂಗಿಲ್ಲ. ಸೊ ಇವಂದಂತೂ ಏನು ಕೇಳಬೇಡ, ಹದಗೆಡು ಹದಗೆಡು ಮಾಡ್ಕೊತಾನೆ ರೀ. ಮಣ್ಣಾಡಿ ಮಳೆಗಾಲದಿಂದ ಕಾಲ ಕೈ ಎಲ್ಲ ಒಡೆದು ಹೋಗ್ಬಿಟ್ಟಾವ ನೋಡಿರಿ. ನಮ್ಮನ್ನು ಹಾಗೆ ಒಡೆದು ಬಿಟ್ಟವ್ರು ಕಾಲ ಕೈ, ಏನು ಕೇಳೋಕೆ ಹೋಗ್ಬೇಡ್ರಿ. ಮಕ್ಕಳು ಅಂದ್ರೆ ಮಕ್ಕಳು ಒಡೆದು ಬಿಟ್ಟವ್ರಿ. ಓ ನಾನು ಮುಖ ತೊಳ್ಕೊಳತ್ತೀನಿ ನೋಡಿರಿ ಫ್ರೆಂಡ್ಸ. ಫುಲ್ಲೆಲ್ಲ ಇದಾಗ್ಬಿಟ್ಟದ. ಥಂಡಿಗೆ ಕೈ ಕಾಲು ನಡ್ಗಲ್ಕತ್ತಾವ ರೀ. ಅದ್ರಾಗ ತಣ್ಣ ನೀರ್ಲೆ ಕೈ ಕಾಲು ತೊಗೊಳತ್ತಲ್ರಿ, ತೀರಾ ನಡುಗಿ ಹಿಡಿತದ. ಬಿಸಿ ನೀರು ಎಲ್ಲಿ ಮಾಡ್ಕೋಬೇಕು ರೀ ಫ್ರೆಂಡ್ಸ? ಮುಂಜಾನೆ ಒಂದು ಒಂದೊಂದು ಬಿಸಿ ನೀರು ತೊಗೊಳೋದೇ ಇದಾಗಿಬಿಟ್ಟಿರ್ತದೆ. ಮತ್ತು ಅಂಥದ್ರಾಗ ಎಲ್ಲಿ ಬಿಸಿ ನೀರು ತಣ್ಣ ನೀರಲ್ಲೇ ತೊಗೊತೀವಿ ರೀ, ನಡಗೆ ನಡುಗಿ ಹಿಡ್ದು ಬಿಡ್ತದೆ ಅಂಥದ್ರಾಗ. ಸೊ ಹೊತ್ತು ಮುಳುಗಿ ಆರು ಗಂಟೆ ಆಗ್ಯದ ನೋಡಿರಿ ಫ್ರೆಂಡ್ಸ್ ಈಗ. ಕೈ ಕಾಲು ಮುಖ ತೊಳ್ಕೊಂಡು ಬಂದು ಇವಾಗೆಲ್ಲ ಮಾರಿ ಗೀರಿ ಒರೆಸ್ಕೊಂಡು ಅವರಿಗೆಲ್ಲ ತಯಾರು ಮಾಡ್ಬೇಕು ರೀ. ನಮ್ಮ ಪಿಲ್ಲು ಆಕಿಂದಾಕಿ ಇವತ್ತಿ ಅದು ಇದು ಎಲ್ಲ ಹಚ್ಕೋತಾಳೆ ರೀ ಆಕಿ. ಇವ್ರಿಗೆ ನಮ್ಮ ಪಾರುಗಳಿಗೆ ತಯಾರು ಮಾಡ್ಬೇಕಲ್ಲ ರೀ, ವಿರಾಜ್ಗೆ ವಿಜ್ಜುಗ ಅವ್ರಿಗೆ ತಯಾರು ಮಾಡಬೇಕು. ಹಾಗೆ ನಾನು ತಯಾರು ಮಾಡ್ಕೋಬೇಕು. ಹೊತ್ತು ಮುಳುಗಿ ಅದೊಂದು ಕೆಲಸ ಇದ್ದಂಗೆ ರೀ ನನಗೆ. ಹೊತ್ತು ಮುಳುಗಿ ಯಾಕೆ ರೀ ಪೂರ ಪೂರ ಇಡೀ ದಿನ ಕೆಲಸ ಮಾಡೋದೇ ಮಾಡೋದು ಮಾಡೋದೇ ಮಾಡೋದು ರೀ. ಅವರಿಗೆಲ್ಲ ಇವತ್ತು ನಮ್ಮ ವಿಜ್ಜು ಅಳ್ಲಕತ್ತಾನ ರೀ. ಅವ ನಂದನ ಇಕ್ಕೋತೀನಲ್ಲ ನಂದನ ಇಕ್ಕೋತೀನಲ್ಲ ಅಂತ ಅಳ್ಲಕತ್ತಾನ ರೀ. ಅವ್ನಿಗೆ ಪೌಡ್ರ್ ಗಿಡ್ರ್ ಹಚ್ಚಿ ಒಂದು ಜರ ವಿಭೂತಿ ಹಚ್ಚಿ ಅಭ್ಯಾಸಕ್ಕೆ ಕುಂದ್ರಿಸ್ಬೇಕು ಅವ್ರಿಗೆ. ಟೈಮ್ ಆಗ್ಯದ ರೀ, ಬರೋಬ್ಬರಿ ಆರೈತಲ್ಲ ರೀ. ಕೈಕಾಲು ಮುಖ ತೊಗೊಂಡು ಅಭ್ಯಾಸಕ್ಕೆ ಕುಂದಿರ್ತಾರೆ ಅವರು. ಅವರೇ ಮಾಡ್ತಾರೆ ಅಭ್ಯಾಸ. ನಮ್ಮ ಪಿಲ್ಲುನೇ ಹೇಳ್ಕೊಡ್ತಾಳೆ ರೀ ಎಲ್ಲ ಅಭ್ಯಾಸ ಅವರಿಗೆ. ನಾ ಏನು ಹೇಳಲ್ರಿ.
ಅಟ್ಟೆ ರೀ, ನಂಗೆ ಎಷ್ಟು ತಿಳಿತು ಅಟ್ಟೆ ಹೇಳ್ತೀನಿ, ಉಳ್ಕಿದ್ದೆಲ್ಲ ಅವ್ರದವ್ರು ಮಾಡ್ಕೋತಾರೆ. ಯಾಕಂದ್ರೆ ಅದು ಮರಾಠಿ ಅದಲ್ಲ ರೀ ಫ್ರೆಂಡ್ಸ್, ಹಂಗಾಗಿ ಅವ್ರದವ್ರು ಮಾಡ್ಕೋತಾರೆ. ಇವಾಗ ನಾನು ಎಲ್ಲ ಪೌಡ್ರ್ ಗಿಡ್ರ್ ಹಚ್ಕೊಂಡು ದೇವ್ರ ಬಳಿ ದೀಪ ಹಚ್ತೀನಿ ರೀ ಫ್ರೆಂಡ್ಸ. ದೇವ್ರ ಬಳಿ ದೀಪ ಹಚ್ಚಿ ಅಡ್ಗೆದು ಮಾಡ್ಬೇಕು ನಾ ಏನು ಮಾಡ್ಬೇಕಂತ ವಿಚಾರ ಮಾಡ್ಬೇಕು ರೀ. ಅಡ್ಗೆ ಏನು ಮಾಡ್ಬೇಕು ಅನ್ನೋದೇ ಒಂದು ತಲೆ ಬೇಸ್ರ ನೋಡಿರಿ. ಎಲ್ಲ ಇದ್ರೂ ಒಂದು ಎಲ್ಲರೂ ಎಲ್ಲ ಇರ್ತದೆ ಮನ್ಯಾಗ ಸಾಮಾನು. ಇದ್ದಾಗ ಒಂದೊಮ್ಮೆ ಏನು ಮಾಡಬೇಕು ಅಂತ ವಿಚಾರ ಬರ್ತದೆ. ಮತ್ತು ಏನೂ ಇಲ್ಲದೆ ಟೈಮ್ನಾಗ ಏನು ಮಾಡಬೇಕು ಅನ್ನೋದು ವಿಚಾರ ಬರ್ತದೆ. ಏನು ಮಾಡ್ಬೇಕು ನೋಡಿರಿ ಅಡ್ಗೆ ಏನು ಮಾಡ್ಬೇಕು ಅನ್ನೋದೊಂದು ಟೆನ್ಷನ್ ರೀ. ನಮ್ಮ ಪಿಲ್ಲು ಅದೇ ಅಂತ ನೋಡಿರಿ ಫ್ರೆಂಡ್ಸ, ದೇವ್ರ ಬಳಿ ದೀಪ ಹಚ್ಚಕತ್ತಾಳೆ ರೀ. ಇವತ್ತು ಮಮ್ಮಿ ನಾನೇ ಹಚ್ತೀನಿ ಅಂದಳು. ಅಂದ್ರೆ ದಿನಾ ದೇವ್ರ ಬಳಿ ನಮಸ್ಕಾರ ಅದು ಇದು ಮಾಡ್ತೀವಿ ರೀ ಪಿಲ್ಲು. ಇವತ್ತು ಅಂದ್ರೆ ಯಾವಾಗ ಆಕಿಗೆ ಇದು ಅನ್ನಿಸ್ತದೆ ನೋಡಿರಿ, ಅವಾಗ ಆಕಿನೇ ದೀಪ ಹಚ್ತಾಳೆ ರೀ ಮನ್ಯಾಗ. ಮತ್ತು ಯಾವಾಗಾರ ಹೆಂಗೆ ಬಿಜಿ ಇದ್ದರು ಹೋಮ್ವರ್ಕ್ ಅದಾಗ ಅದ್ರಾಗ ಅಂದ್ರೆ ಹಚ್ಚಲ್ಲ, ಇಲ್ಲಾಂದ್ರೆ ಹಚ್ತಾಳೆ ರೀ ದೀಪ. ಅದು ದೇವ್ರ ಮ್ಯಾಗ ಅದ್ರ ಮ್ಯಾಗ ಭಕ್ತಿ ಭಾಳ ಅದ ರೀ. ಯಾಕಂದ್ರೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ದೀವಿ ಆಕಿಗೆ ಹೋದ ವರ್ಷ. ಹಂಗಾಗಿ ಅದ್ರದ್ದು ಬಗ್ಗೆ ಎಲ್ಲ ಆಕಿಗೆ ದೇವ್ರ ಬಗ್ಗೆ ಅದ್ರ ಬಗ್ಗೆ ಎಲ್ಲ ಭಾಳ ಅಂದ್ರೆ ಭಾಳ ಗೊತ್ತದ ರೀ ಆಕಿಗೆ. ಮಕ್ಕಳಿಗೆಲ್ಲ ಗೊತ್ತಿರ್ಬೇಕು ನೋಡಿರಿ ಫ್ರೆಂಡ್ಸ, ಸಂಸ್ಕೃತಿ ಕಲಿಸ್ಬೇಕು ಚಂದ. ಮೊದಲು ಮೇನ್ ಏನಂದ್ರೆ ಸಂಸ್ಕೃತಿ ಕಲಿಸ್ಕೊಡ್ಬೇಕು ರೀ ಅವ್ರಿಗೆ. ನಮ್ಮದು ಹಿಂದೂಗಳದ್ದು ಏನು ಬಿಟ್ಕೊಡ್ಬಾರ್ದು ರೀ ಅವ್ರದ್ದು ಎಲ್ಲ ಅವ್ರದ್ದು. ಇವು ಈಗಿನ ಕಾಲ್ದಾಗ ಬರೀ ಮೊಬೈಲ ಅದು ಇದು ಅಂದ್ಕೊಂಡು ಕುಂದ್ರೋರು ಭಾಳ ಜನ ಅರ ರೀ ಮಕ್ಕಳು. ಮೊಬೈಲ್ನಾಗೆ ಇರ್ತಾರೆ. ಸೊ ನಮ್ಮ ಮಕ್ಕಳು ಮೊಬೈಲ್ದಾಗ ಇಲ್ಲ ರೀ ಅವ್ರು ಆ ರೀತಿ. ಮನೆ ಆಯಿತು, ನಾವಾಯಿತು, ಹೋಮ್ವರ್ಕ್ ಆಯಿತು, ದೇವ್ ದೇವ್ರದ್ದಾಯ್ತು. ನಮ್ಮ ಪಿಲ್ಲು ನಮ್ಮ ಎರಡು ಪರ್ಗಳು ಹಂಗೆ ರೀ. ಮೊಬೈಲ್ ಜಾಸ್ತಿ ರೂಢಿ ಇಲ್ಲ ರೀ ಅವ್ರಿಗೆ. ಸೊ ಈ ರೀತಿ ಅದ ನೋಡಿರಿ ನಮ್ಮ ಮನ್ಯಾಗ ಸಂಸ್ಕೃತಿ ಕಲಿಸ್ಕೊಡ್ತೀವಿ ಅವ್ರಿಗೆ. ಪ್ರತಿಯೊಂದನ್ನು ಚಲೋ ಕಲಿಸ್ಕೊಡ್ಬೇಕು ಅವ್ರಿಗೆ. ಯಾವುದೇ ಆಗಲಿ ಭಾಳ ಅಂದ್ರೆ ಭಾಳ ಸೂಕ್ಷ್ಮವಾಗಿ ಜೋಕ್ ಮಾಡ್ಬೇಕಾಗ್ತದೆ ಮಕ್ಳಿಗೆ. ಯಾಕಂದ್ರೆ ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಇರ್ತದೆ ರೀ ಅದು. ಹಾಗಾಗಿ ಭಾಳ ಹುಷಾರಾಗಿರ್ಬೇಕು ರೀ ಮಕ್ಳ ವಿಷಯದಾಗ. ಸೊ ಇದು ನೋಡಿರಿ ಫ್ರೆಂಡ್ಸ, ಖಾರಬೇಳೆ ಮಾಡೀನಿ ರೀ, ಅನ್ನ ಬೆಳೀನಿ ರೀ, ತೊಗರಿಬೇಳೆದು ಬ್ಯಾಳೆ ಮಾಡೀನಿ ರೀ. ಏನು ಮಾಡಬೇಕು ಏನು ಮಾಡಬೇಕು ಅನ್ಕ ಕೊನೆಗೆ ಖಾರಬೇಳೆ ಮಾಡೀನಿ ರೀ. ಇದ್ರಾಗ ಉಳ್ಳಾಗಡ್ಡಿ ಮತ್ತು ಟಮಾಟಿ ತೊಗರಿಬೇಳೆ ಹಾಕಿ ಕುದ್ಸೀನಿ ರೀ ಫಸ್ಟ್. ಕುದಿಸಿ ಮತ್ತು ಬೆಳ್ಳುಳ್ಳಿ ಅದು ಇದು ಕಡಿಪತ್ತ ಅದು ಹಾಕಿ ಪಾಣಿ ಹೊಡ್ದೀನಿ ರೀ. ಅದ್ರೊಳಗೆ ಇನ್ನೊಂದು ಏನಂದ್ರೆ ಸೋಯಾಬೀನ್ ಹಾಕೀನಿ ರೀ. ನಂಗೆ ಸೋಯಾಬೀನ್ ಅಂದ್ರೆ ಭಾಳ ಇಷ್ಟ. ಹಾಗಾಗಿ ಒಂದು ಒಳಗೆ ಒಂದು ಸ್ವಲ್ಪ ಸೋಯಾಬೀನ್ ಹಾಕೀನಿ ರೀ. ಈ ಕಡೆ ಕುಕ್ಕರ್ನಾಗ ಅನ್ನಿಗೆ ಇಟ್ಟೀನಿ ರೀ. ಅದು ಬ್ಯಾಳೆ ಹಚ್ಚಿದ್ನಲ್ಲಿ ಒಂದು ಸ್ವಲ್ಪ ಎಲ್ಲ ಉಕ್ಕಿ ಬಿಟ್ಟಿತ್ತು. ಇವಾಗೆಲ್ಲ ರೆಡಿ ಆಗ್ಯದ ನೋಡಿರಿ ಫ್ರೆಂಡ್ಸ ಊಟ. ಬಿಸಿ ಬಿಸಿ ಅನ್ನ ಮತ್ತು ಸಾಂಬಾರು, ಸೋಯಾಬೀನ್ ಸಾಂಬಾರು. ಸೋಯಾಬೀನ್ ಅಂತ ಏನಲ್ಲ ರೀ, ತೊಗರಿಬೇಳೆ ಸಾಂಬಾರು. ಅದರೊಳಗೆ ನಾನು ಸೋಯಾಬೀನ್ ಹಾಕೀನಿ ರೀ. ನಮ್ಮ ಮನ್ಯಾಗ ನಮ್ಮ ಪಿಲ್ಲುಗೆ ಒಬ್ಬಾಕಿಗೆ ಇಷ್ಟ ಆಗಲ್ಲ ರೀ ಸೋಯಾಬೀನ್. ನಮ್ಮ ಮನ್ಯಾಗ ಎಲ್ಲರಿಗೆ ಸೋಯಾಬೀನ್ ಅನ್ನೋದು ಇಷ್ಟ. ಯಾರ್ಯಾರಿಗೆಲ್ಲ ಸೋಯಾಬೀನ್ ಇಷ್ಟ ಅಂತ ಕಮೆಂಟ್ ಹಾಕಿರಿ. ನಮಗಂತೂ ಬಕ್ಕುಳು ಇಷ್ಟ ರೀ ಫ್ರೆಂಡ್ಸ. ಬರ್ರಿ ಊಟ ಮಾಡಮಂತ.
ಬಿಸಿ ಬಿಸಿ ಅನ್ನ, ಸೋಯಾಬೀನ್ ಸಾಂಬಾರು ಉಣಮಂತ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಈ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗಂಬ್ರಿ ಅಂತ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡಲಿ. ನಾ ಅನ್ಸಿದ ಕೈ ಐತಂದ್ರೆ ಕಮೆಂಟ್ ಹಾಕ್ರಿ. ಯಾಕಂದ್ರೆ ಮಕ್ಳಿಗೆ ಭಾಳ ಅಂದ್ರೆ ಭಾಳ ಒಳ್ಳೆ ಸಂಸ್ಕೃತಿ ಕೊಡ್ಬೇಕಾಗ್ತದೆ ರೀ. ನಮ್ಮ ಮಕ್ಳಿಗೆ ಅದು ಕೊಟ್ಟಿದ್ದೇವೆ ರೀ. ಅದು ಅಲ್ಲ ಇದು ಅಲ್ಲ ಅಂತ ಏನೂ ಕೇಳಕ್ಕೆ ಹೋಗಂಗಿಲ್ಲ ರೀ ಅವರು. ಹಳ್ಸಿ ಹಳ್ಸಿದ್ದು ಕೊಟ್ರೂ ಉಣ್ತಾರೆ ರೀ. ಯಾಕಂದ್ರೆ ಒಬ್ಬೊಬ್ರಿಗೆ ಇದೂ ಸಿಗಂಗಿಲ್ಲ ರೀ ಹೊರಗೆ. ಇದು ಅನ್ನ ಬೇಳೆನ ಉಣ್ತೀವಿ ನೋಡಿರಿ, ಒಬ್ಬೊಬ್ರಿಗೆ ಅದನ್ನು ಬೇಡಿ ಬೇಡಿ ತೊಗೋತಾರೆ ರೀ, ಬೇಡ್ಕೊಂಡು ಉಣ್ತಾರೆ ರೀ. ಸೊ ಆ ಪರಿಸ್ಥಿತಿ ಇದ್ದವ್ರು ಭಾಳ ಜನ ರೀ. ಇದು ಒಂದು ನಮಗೆ ದೇವ್ರು ಇದು ಕೊಟ್ಟಾನಂದ್ರೆ ನಮ್ಮದೇ ಪುಣ್ಯ ಅನ್ಕೋಬೇಕು ರೀ ಅನ್ನ ಬ್ಯಾಳೆ. ಹಾಂ, ಇದು ಅನ್ನ ಬ್ಯಾಳೆ ಕೊಟ್ಟಾನಂದ್ರೆ ಒಂದು ದೊಡ್ಡ ಪುಣ್ಯ ಅನ್ಕೋಬೇಕು. ಸೊ ಹಂಗಾಗಿ ಏನೋ ನಾವು ವೇಸ್ಟ್ ಮಾಡಪ್ಲೆ ಇಲ್ಲ ರೀ. ನಮ್ಮ ಮಕ್ಕಳು ಪ್ರತಿಯೊಂದು ಊಟ ಮಾಡ್ತಾರೆ. ಭಾಳ ಅಂದ್ರೆ ಭಾಳ ಒಳ್ಳೆ ಸಂಸ್ಕೃತಿ ಕೊಟ್ಟಿದ್ದೇವೆ ರೀ. ಊಟ ಮಾಡಿದೆ ರೀ ಫ್ರೆಂಡ್ಸ್, ಅದು ಅರ್ಧಕ್ಕೆ ನಿಂದಿರ್ಸಿದ್ದಲ್ಲ ರೀ ಮಾತಾ, ಕಂಟಿನ್ಯೂ ಮಾಡ್ತೇನಂತ್ರಿ. ಊಟ ಮಾಡಿ ಎಲ್ಲ ಹುಡುಗರು ಮನ್ಕೊಂಡವ್ರಿ. ಸೊ ಮಕ್ಕಳಿಗೆ ಸಂಸ್ಕೃತಿ ಕೊಡ್ಬೇಕಂತ ಕೊಡ್ಬೇಕು ರೀ ಫ್ರೆಂಡ್ಸ, ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ. ಯಾಕಂದ್ರೆ ಮರ ಇದ್ದಾಗ ಬಗ್ಗಿಸ್ರೆ ಬಗ್ತಾರೆ, ಮರ ಇದ್ದಾಗ ಬಗ್ಗಿಸ್ಲಾರ್ದೆ ಗಿಡ ಹಂಗೆ ಗಿಡ ಆಗನ ಬಗ್ಗಿಸ್ರೆ ಆಗಲ್ಲ ರೀ ಅದು ಮಕ್ಕಳಿಗೆ. ಮರವಾಗಿ ಬಗ್ಗದು ಗಿಡವಾಗಿ ಬಗ್ಗಿತ ಅಂತೇಳಿ ಗಾದೆ ಮಾತು ಅದ ರೀ. ಅದು ನಿಜ ರೀ ಫ್ರೆಂಡ್ಸ. ಹುಡುಗರು ಸಣ್ಣ ಇದ್ದಾಗೆ ಅವಕ್ಕೆ ಒಳ್ಳೆಯ ಸಂಸ್ಕೃತಿ ಕೊಡ್ಬೇಕು ರೀ, ಒಳ್ಳೆಯ ಬುದ್ಧಿ ಕಲಿಸ್ಬೇಕು. ಪಪ್ಪ ಮಮ್ಮಿ ಜೊತೆ ಹೆಂಗಿರ್ಬೇಕು, ಹೊರಗೆ ಹೆಂಗಿರಬೇಕು, ಅದೆಲ್ಲ ಅವ್ರಿಗೆ ಅವ್ರ ಜೊತೆ ಎಲ್ಲ ಕಲಿಸ್ಕೊಡ್ಬೇಕು ರೀ ಅವ್ರಿಗೆ. ಸೊ ನಮ್ಮ ಮನ್ಯಾಗ ಹಂಗೆ ಅದ ರೀ. ಇನ್ನೊಂದು ಏನಂದ್ರೆ ಮಕ್ಕಳು ನಮ್ಮ ಜೊತೆ ಚಂದ ಇರಬೇಕು, ನಮ್ಮ ಮಾತು ಕೇಳಬೇಕು, ನಮ್ಮಿಂದ ಏನೂ ಇದು ಮಾಡಬಾರ್ದು ಅಂತೇಳಿ ಅಂದ್ರೆ ಅವ್ರ ಜೊತೆ ಹೆಂಗಿರ್ಬೇಕಂದ್ರೆ ಫ್ರೆಂಡ್ಸ್ ಥರ ಇರ್ಬೇಕು ರೀ ನಾವು. ಪಪ್ಪ ಮಮ್ಮಿ ಇಬ್ರದಾಗ ಒಬ್ರಾಗಲು ಅಂದ್ರೆ ಒಬ್ಬರು ಸ್ಟ್ರಿಕ್ ಇರ್ತಾರೆ, ಒಬ್ರು ಬೈತಾರೆ. ಬಟ್ ಇಬ್ರದಾಗ ಒಬ್ಬರಾದರೂ ಫ್ರೆಂಡ್ಸ್ ಥರ ಇರ್ಬೇಕು. ಮಕ್ಳಿಗೆ ಏನೇ ಇದ್ರೂ ತಂದೆ ತಾಯಿ ಹತ್ರ ಹೇಳ್ಕೊಬೇಕು ರೀ. ಒಳ್ಳೆಯದು ಕೆಟ್ಟದ್ದು ಏನೇ ಇರಲಿ, ಹೊರಗಿಂದು ಒಳಗಿಂದು ಫ್ರೆಂಡ್ಸ ಅದು ಇದು ಇವಾಗಿನ ನಡ್ದೆ ರೂಢಿ ಇರಬೇಕು. ಒಂದು ಅಂಜಿಕೆ ಅಂಜಿಕೆ ಅಂದ್ರೆ ಈ ರೀತಿ ಅಂಜಿಕೆ ಹಾಕ್ಬಾರ್ದು ಅವ್ರಿಗೆ. ಏ ನಮ್ಮ ಪಪ್ಪ ಹಂಗೆ ಹೊಡಿತಾರೆ, ನಮ್ಮ ಪಪ್ಪ ಹಿಂಗೆ ಹೊಡಿತಾರೆ, ನಮ್ಮ ಮಮ್ಮಿ ಹೊಡಿತಾರೆ, ಆ ರೀತಿ ಇರಬಾರ್ದು ರೀ. ಒಳ್ಳೆ ಸಂಸ್ಕೃತಿ ಅಂದ್ರೆ ಭಯ ಅಂಜಿಕೆ ಇರ್ಬೇಕು ರೀ ಮಕ್ಳಿಗೆ. ಅಂಜಿಕೆ ಇರ್ಬಾರ್ದು ಅಂತ ಹೇಳಲ್ಲ, ಅಂಜಿಕೆ ಇರ್ಬೇಕು ರೀ. ಎಷ್ಟು ಮಟ್ಟಿಗೆ ಇರ್ಬೇಕು ಅಂದ್ರೆ ಅವ್ರು ಏನಾದರೂ ತಪ್ಪು ಮಾಡಿದ್ರೆ ಹೊಡಿತಾರೆ ಅನ್ನೋದು ಇರ್ಬೇಕು ರೀ. ಅದ್ರಾಗ ಒಬ್ರು ಇನ್ನೊಬ್ರು ಏನಂದ್ರೆ ಮಮ್ಮಿ ಹೊಡಿತಾಳಪ್ಪ, ಪಪ್ಪ ನಂದು ಸಂಸ್ಕೊಂಡು ಹೋಗ್ತಾರೆ ಅನ್ನೋದೊಂದು ಇರ್ಬೇಕು ರೀ. ಇಬ್ರದಾಗ ಒಬ್ಬರು ಅವ್ರಿಗೆ ಹತ್ತಿರ ಇರ್ಬೇಕು, ಇಬ್ರದಾಗ ಒಬ್ರಿಗೆ ಅವ್ರಿಗೆ ಸ್ಟ್ರಿಕ್ ಇರ್ಬೇಕು ರೀ. ನಮ್ಮ ಮನ್ಯಾಗ ಏನಂದ್ರೆ ನಾನೇ ಸ್ಟ್ರಿಕ್, ನಾನೇ ಬೈತೀನಿ, ನಾನೇ ಹೊಡಿತೀನಿ. ಅವ್ರ ಪಪ್ಪ ಹೊಡೆಯಲ್ಲ ರೀ, ಬೈಯಲ್ಲ, ಅವರು ಅಷ್ಟು ಸ್ಟ್ರಿಕ್ ಇಲ್ಲ. ಏನೇ ಇದ್ರೂ ಪಪ್ಪ ಪಪ್ಪ ಅಂತ ಅದಕ್ಕೆ ಅವ್ರಿಂದ ಬೆನ್ನು ಹತ್ತಾರೆ ರೀ. ನಾಳೆ ಮುಂದೆ ಹೆಂಗೆ ಆಗ್ಬಿಡ್ತಂದ್ರೆ ಅವ್ರು ದೊಡ್ಡೋರು ಆದ್ಮ್ಯಾಗ ರೀ, ಶಾಲೆ ಸ್ಕೂಲ್ ಒಳಗಾಗಲಿ ಕಾಲೇಜ್ ಒಳಗಾಗಲಿ ಮುಂದೆ ದೊಡ್ಡೋರು ಆದ್ಮ್ಯಾಗ ಅವ್ರು ಏನೂ ಮುಚ್ಚಿಟ್ಕೊಳ್ಳಲ್ಲ ರೀ. ಏನಾದರೂ ಪ್ರಾಬ್ಲಮ್ ಇತ್ತಂದ್ರೂ ಮಮ್ಮಿ ಹೊಡಿತಾಳೆ ಅನ್ನೋದು ಅಂಜಿಕೆ ಇರ್ತದೆ, ಮಮ್ಮಿ ಎದುರು ಹೇಳ್ಕೊಳಲ್ಲ ರೀ. ಪಪ್ಪಂದು ಒಂದು ಕಾಳಜಿ ಪ್ರೀತಿ ಎಲ್ಲ ಇರ್ತದೆ ನೋಡಿರಿ ಅವ್ರಿಗೆ. ಸೊ ಹಂಗಾಗಿ ಪಪ್ಪನ ಹತ್ರ ಹೇಳ್ಕೊತಾರೆ ರೀ. ಹಂಗೆ ಫ್ರೆಂಡ್ಶಿಪ್ ಇಟ್ಕೋಬೇಕು ರೀ ಆ ಮಕ್ಕಳ ಜೊತೆ ಒಂದು ಫ್ರೆಂಡ್ಶಿಪ್ ಇಟ್ಕೋಬೇಕು. ಹಂಗಂದು ಫ್ರೆಂಡ್ಶಿಪ್ ಇಟ್ಕೊಂಡ್ರೆ ಅವ್ರಿಗೆ ಒಳ್ಳೆಯ ಸಂಸ್ಕೃತಿ ಸಿಗ್ತದೆ ರೀ. ಹಿಂಗೆ ಸಿಟ್ಟು ಸಿಟ್ಟು ಮಾಡೋದು ಅದು ಮಾಡೋದು ಏನೂ ಇರಬಾರ್ದು ರೀ ಮಕ್ಳ ಜೊತೆ. ಭಾಳ ಅಂದ್ರೆ ಭಾಳ ಸೂಕ್ಷ್ಮ ಜೋಕಿ ಮಾಡ್ಬೇಕಾಗ್ತದ. ಬೈಯಂಗೆ ಬೈಬೇಕು, ಜೀವ ಮಾಡಂಗೆ ಮಾಡ್ಬೇಕು ರೀ. ಎಲ್ಲ ಎಲ್ಲ ರೀತಿ ಇರ್ಬೇಕು ಅವ್ರ ಜೊತೆ. ಹಂಗಾಗಿ ಮಕ್ಳಿಗೆ ಜೋಕ್ ಮಾಡ್ಬೇಕು, ಈ ರೀತಿ ಮಾಡ್ಬೇಕು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್ ಥರ ಇರ್ಬೇಕು ಅವ್ರ ಜೊತೆ ಎಲ್ಲ. ಸೊ ಇವಾಗ ಫ್ರೆಂಡ್ಸ್ ಜೊತೆ ಹೆಂಗೆ ನಾವು ಶೇರ್ ಮಾಡ್ಕೋತೀವಿ, ನಮ್ಮ ಬೆಸ್ಟ್ ಫ್ರೆಂಡ್ಸ್ ಜೊತೆ ಯಾವ ರೀತಿ ನಾವು ಹೇಳ್ಕೊತೀವಿ ಹೇಳ್ಕೊತೀವಿ, ಅವ್ರು ಆ ರೀತಿ ನಮಗೆಲ್ಲ ಪ್ರತಿಯೊಂದು ಹೇಳ್ಕೊಬೇಕು ರೀ. ಇವಾಗ ನಮ್ಮ ಮಕ್ಳು ಹಂಗೆ ಅರ ರೀ, ಸ್ಕೂಲ್ಗೆ ಹೋಗಿ ಬರ್ತಾರಲ್ಲ ರೀ, ಫಸ್ಟ್ ಕೇಳೋದಾರೆ ಶಾಲ್ಯಾಗ ಏನಾಯಿತು ಅಂತ ಕೇಳ್ತಿರ್ತೀನಿ. ಪ್ರತಿಯೊಂದು ಹೇಳ್ಕೊತಾರೆ, ಮಮ್ಮಿ ಹಂಗಾಯ್ತು, ನಮ್ಮ ಪಿಳ್ಳೆನ ಹೇಳ್ಕೊತಾರೆ, ಮಮ್ಮಿ ಹಂಗಾಯ್ತು, ನಮ್ಮ ಪಿಳ್ಳೆ ನಮ್ಮದು ಫ್ರೆಂಡ್ ಹೀಗೆ ಮಾಡಿದ್ಲು, ಅದು ಹಂಗಾಯ್ತು ಮಮ್ಮಿ. ನಮ್ಮ ವಿಜ್ಜು ಹೇಳ್ತಾನೆ, ಮಮ್ಮಿ ಟೀಚರ್ ಹೊಡೆದ್ರು ನಂಗೆ, ಟೀಚರ್ ಹಂಗೆ ಮಾಡಿದ್ರು ಮಮ್ಮಿ, ಮಮ್ಮಿ ಹಂಗಾಯ್ತು, ಆ ಫ್ರೆಂಡ್ ನಂಗೆ ಬೈದ, ಅವ ಹಿಂಗೈತೆ ನೋಡು, ಇವ ಹಂಗದ ನೋಡು ಹೇಳ್ಕೊತಾರೆ. ನಮ್ಮ ವಿರಾಜ್ನು ಹಾಗೆ ರೀ. ಸೊ ಪ್ರತಿಯೊಂದು ಅವ್ರು ಆ ರೀತಿ ಹೇಳ್ಕೊತಿರ್ತಾರೆ ನಮ್ಮ ಎದುರು. ಸೊ ಅದೇ ರೀತಿಯೇ ಮುಂದೆ ದೊಡ್ಡವಾದ್ಮ್ಯಾಗನ ದೊಡ್ಡವ್ರಾದ್ಮ್ಯಾಗನ ಹಂಗೆ ಇರ್ತಾರೆ ಅಂಥೇಳಿ ನಂದು ಅನುಭವದ ನಂದು ಅನಿಸಿಕೆ ರೀ ಫ್ರೆಂಡ್ಸ. ಯಾಕಂದ್ರೆ ನಂಗೆ ನಂಬಿಕೆನೂ ಅಟ್ಟದ ಮಕ್ಳ ಮ್ಯಾಗ. ನಮ್ಮ ಮಕ್ಕಳನ್ನ ನಾವು ಹೆಂಗೆ ಬೆಳೆಸಿರ್ತೀವಿ ಬೆಳೆಸ್ತೀವಿ ನೋಡಿರಿ, ಸೊ ಅದೇ ರೀತಿಯೇ ಬೆಳೀತಾರೆ ಮಕ್ಕಳು. ಒಂದಕ್ಕೆ ಒಂದಕ್ಕೆ ಆ ಕಡೆ ಈ ಕಡೆ ಮಾಡೋದಿಲ್ಲ, ಬಟ್ ಈ ಮೂರು ಮಂದಿಗೆ ಒಂದೇ ರೀತಿಯೇ ಒಯ್ಯೋದು ಅಷ್ಟು ಮಕ್ಕಳಿಗೆ. ಸೊ ಒಂದೇ ರೀತಿಯೇ ಬೆಳೆಸೋದು, ಆ ರೀತಿ ಏನೂ ಮಾಡೋಂಗಿಲ್ಲ. ಇವಾಗ ನಾವು ಯಾವ ರೀತಿ ಸಂಸ್ಕೃತಿ ಕೊಡ್ತೀವಿ ನೋಡಿರಿ, ಮುಂದೆ ಅದೇ ರೀತಿ ಇರ್ತಾರೆ ರೀ ಮಕ್ಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ ಫ್ರೆಂಡ್ಸ. ಬಾಯ್ ರೀ, ಗುಡ್ ನೈಟ್ ರೀ. ಅವಾಗೇ ಎಂಡ್ ಮಾಡಿ ಮತ್ತೆ ಒಂದು ಎರಡು ಜೊತೆ ನಿಮ್ಮ ಜೊತೆ ಮಾತಾಡೀನಿ ರೀ. ಸೊ ಎಲ್ಲಿ ಯಾರೆಲ್ಲ ವೀಡಿಯೋ ನೋಡ್ರಿ, ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಬಾಯ್ ರೀ, ಗುಡ್ ನೈಟ್ ರೀ, ಮನ್ಕೋತೀನಿ ರೀ ನಾನು.